ನೀವು ಇದೇ ಥರ ಬೇಜಾರಲ್ಲಿ ಕಣ್ಣೀರು ಹಾಕೊಂಡು ಕುತ್ಕೊಂಡ್ರೆ ಇಲ್ಲಿ ಬದುಕೋಕೆ ಆಗಿರಲಿ, ನೀವು ಬದುಕನ್ನು ನಡೆಸೋಕೆ ಆಗಿರಲಿ ತುಂಬಾ ಕಷ್ಟ ಆಗ್ಬಿಡುತ್ತೆ. ಸದ್ಯದ ಮಟ್ಟಿಗೆ, ಸದ್ಯದ ಪರಿಸ್ಥಿತಿಗೆ ನಿಮ್ಮ ಮನಸ್ಸಲ್ಲಿರುವಂಥ ನೋವೇ ಆಗಿರಲಿ, ಜೀವನದಲ್ಲಿ ಬಂದಿರತಕ್ಕಂಥ ಕಷ್ಟಗಳೇ ಆಗಿರಲಿ, ಬೆಟ್ಟದಷ್ಟು ದೊಡ್ಡದಾಗಿ ನಿಮ್ಮ ಕಣ್ಮುಂದೆ ಕಾಣಿಸ್ತಾ ಇರ್ಬೋದು. ಅದರಿಂದ ಹೆಂಗಪ್ಪ ಈಚೆಗೆ ಬರಲಿ ಅಂತ ಗೊತ್ತಾಗ್ತಾ ಇಲ್ಲ ನಿಮಗೆ. ಆ ನೋವುಗಳಿದೆಯಲ್ಲ, ಅವಮಾನಗಳಿಂದ ಕೂಡಿದೆ. ಜೊತೆಗಿದ್ದವ್ರು ನಿಮಗೆ ಅವಮಾನ ಮಾಡುವಂಥದ್ದಾಗಿರಲಿ, ನಿಮ್ಮನ್ನ ಬಿಟ್ಕೊಡುವಂಥದ್ದಾಗಿರಲಿ, ನಿಮ್ಮ ಬಗ್ಗೆ ಏನೇನೋ ಮಾತಾಡುವಂಥದ್ದಾಗಿರಲಿ, ಇವು ವಿಪರೀತ ನೋವನ್ನ ನೀವು ಮನಸ್ಸಲ್ಲಿ ತುಂಬಿಕೊಂಡಿದ್ದೀರಾ. ಜೀವನದಲ್ಲಿ ಬಂದಿರತಕ್ಕಂಥ ಕಷ್ಟ ಅಂತ ಅಂದರೆ ನಿಮ್ಗೆ ಅದರಿಂದ ಈಚೆ ಬರೋಕ್ಕೂ ಕೂಡ ಗೊತ್ತಾಗ್ತಾ ಇಲ್ಲ. ಸಾಲದ ಬಾಧೆ ಆಗಿರ್ಬೋದು, ಏನೋ ಕಷ್ಟಗಳು, ನಾನಾ ರೀತಿಯ ಕಷ್ಟಗಳನ್ನ ಅನುಭವಿಸ್ತಾ ಇದ್ದೀರಾ. ಅದರಿಂದ ಈಚೆಗೆ ಬರೋಕ್ಕೆ ದಾರಿನೇ ಕಾಣಿಸ್ತಾ ಇಲ್ಲ ಅಂತ ಅಂದರೆ ಒಂದು ಸತ್ಯವನ್ನು ಹೇಳ್ತೀನಿ, ನಿಯತ್ತಾಗಿ ದುಡಿತಾ ಇದ್ದೀರಾ, ನೆಮ್ಮದಿ ಅನ್ನೋದು ನಿಮ್ಮ ಮನಸ್ಸಿಗೆ ಒಟ್ಟಿನಲ್ಲಿ ಇಲ್ವೇ ಇಲ್ಲ. ಇದು ನಿಮ್ಮ ಸದ್ಯದ ಪರಿಸ್ಥಿತಿ. ಆದರೆ ನಾನು ಹೇಳೋದೇನಂತ ಅಂದರೆ, ಕಷ್ಟದಲ್ಲೂ ಕೂಡ, ಇಷ್ಟೊಂದು ಕಷ್ಟದಲ್ಲೂ ಕೂಡ ಇಷ್ಟಪಟ್ಟು ರಾಯರಿಗೆ ದೀಪವನ್ನು ಹಚ್ಚಿದ್ದೀರಲ್ಲ, ರಾಯರು ಇವಾಗಲ್ಲದೆ ಮತ್ತೆ ಕೈ ಹಿಡಿತಾರೆ ನಿಮ್ಮನ್ನು. ಇದೇ ಸಮಯ, ಇದೇ ನಿಮಗೆ ಸರಿಯಾದ ಸಮಯ, ಒಳ್ಳೆ ಸಮಯ ಇದು. ಇಷ್ಟೊಂದು ಕಷ್ಟಗಳು ಬರ್ತಾ ಇದೆಯಲ್ಲ, ಇದು ಒಳ್ಳೆಯ ಸಮಯ. ಯಾಕಂದರೆ ನಿಮಗೆ ಸಾಧ್ಯವಾದಷ್ಟು ಕೂಡ ನೀವು ನಿಭಾಯಿಸಿದ್ದೀರಾ. ನಿಮಗೆ ಎಷ್ಟಾಗುತ್ತೋ ಅದಕ್ಕಿಂತ ಒಂದು ತೂಕ ಜಾಸ್ತಿ ಪ್ರಯತ್ನ ಪಟ್ಟು ನಿಭಾಯಿಸಿದ್ದೀರಾ. ಆದರೆ ಈಗ ಬಂದಿರತಕ್ಕಂಥ ಕಷ್ಟಗಳೇ ಆಗಿರಲಿ, ನೋವಿಗೆ ಆಗಿರಲಿ, ನೀವು ದಿನೇ ದಿನೇ ಕುಗ್ಗೋಗ್ತಾ ಇದ್ದೀರಾ. ಅಂದರೆ ಊಟ ಮಾಡೋಕ್ಕೂ ಕೂಡ ಮನಸ್ಸಿಲ್ಲ, ಊಟ ಮಾಡಬೇಕಲ್ಲ ಅಂತ ಮಾಡ್ತಾ ಇದ್ದೀರಾ. ನಿಮ್ಗೆ ಮಾಡೋಕ್ಕೆ ಮನಸ್ಸಿಲ್ಲ ಅಂದರೂ ಕೂಡ ಮಾಡಬೇಕಾದಂಥ ಪರಿಸ್ಥಿತಿ ಇದೆ, ಕುಟುಂಬಕ್ಕೋಸ್ಕರ ಬದುಕಬೇಕು, ಹಿಂಗಾಗಿದೆ. ಎಲ್ಲೋ ಒಂದು ಕಡೆ ಜೀವನನೇ ಸಾಕು ಅನ್ನೋಷ್ಟು ನೋವನ್ನ ತುಂಬಿಕೊಂಡಿದ್ದೀರಲ್ಲ. ಒಂದು ಸತ್ಯ ಹೇಳ್ತೀನಿ, ನೀವು ಹಚ್ಚಿದಂಥ ದೀಪನೇ ಆಗಿರಲಿ, ರಾಯರಿಗೆ ನೀವು ಸಲ್ಲಿಸಿದಂಥ ಒಂದು ಸೇವೆ ಇದೆಯಲ್ಲ, ಪೂಜೆ ಸೇವೆ, ಅದು ಎಂದಿಗೂ ಕೂಡ ವ್ಯರ್ಥ ಆಗೋದಿಲ್ಲ. ಇದು ಸತ್ಯ ನಾನು ಹೇಳ್ತಾ ಇರೋದು. ಎಂಥದೇ ಕಷ್ಟದಲ್ಲಿ ಇರಿ ನೀವು, ಇವತ್ತೇನು ಇಷ್ಟೊಂದು ನೋವು ಮಾಡ್ಕೊಂಡಿದ್ದೀರಲ್ಲ, ಈ ನೋವನ್ನು ರಾಯರು ದೂರ ಮಾಡಲೇಬೇಕು. ರಾಯರು ಇರೋದು ನಿಜ, ನಿಮ್ಮ ಕಷ್ಟಗಳನ್ನ ದೂರ ಮಾಡೋದು ಕೂಡ ಅಷ್ಟೇ ನಿಜ. ಆದರೆ ರಾಯರು ಯಾಕೆ ನನಗೆ ಒಳ್ಳೇದು ಮಾಡ್ತಾ ಇಲ್ಲ ಅಂತ ದಿನೇ ದಿನೇ ಕಣ್ಣೀರು ಹಾಕಬೇಡಿ. ರಾಯರಿಗೆ ಮಕ್ಕಳಾಗಿ ರಾಯರ ಹತ್ರ ಕೇಳುವಂಥ ಹಕ್ಕಿದೆ. ನಾನು ಯಾವಾಗಲೂ ಕೂಡ ಹೇಳ್ತೀನಿ, ಯಾರೆಲ್ಲ ರಾಯರನ್ನ ಪೂಜಿಸ್ತೀರಲ್ಲ, ನಾವೆಲ್ಲರೂ ಕೂಡ ರಾಯರ ಮಕ್ಕಳೇ. ರಾಯರ ಫೋಟೋ ನಿಮ್ಮ ಮನೆಗೆ ಬಂದಿದೆ ಅಂದರೆ ನಿಮ್ಮ ಇಚ್ಛೆ ಅಲ್ಲ, ಅಥವಾ ನೀವು ಹೋಗಿ ರಾಯರ ಫೋಟೋವನ್ನು ತಗೊಂಬಂದಿದ್ದೀರಾ ಅಂಗಡಿಯಿಂದ ಅಂತಂದರೆ ಅದು ನಿಮ್ಮ ಇಚ್ಛೆ ಅಲ್ಲ. ಯಾರ ಒಂದು ಕೂಗು ರಾಯರಿಗೆ ಮುಟ್ಟಿರುತ್ತಲ್ಲ, ಅವ್ರ ಮನೆಗೆ ಬಂದಿರ್ತಾರೆ ರಾಯರು. ಮೊದಲನೇದಾಗಿ ರಾಯರು ಬಂದಾಗ ನೀವು ಪೂಜೆಯನ್ನು ಮಾಡಿದಾಗ ನಿಮ್ಮ ಮನೇಲಿ ಏನೇನು ನಡೀತಿದೆ ಎಲ್ಲವನ್ನೂ ಸಹ ರಾಯರು ಅರ್ಥ ಮಾಡ್ಕೊಂಡಿರ್ತಾರೆ, ಪ್ರತಿಯೊಂದು ಕೂಡ. ಯಾಕಂದರೆ ಈ ಭೂಮಿ ಮೇಲೆ ರಾಯರು ಬಂದಿದ್ದಾಗ ತುಂಬಾ ಕಷ್ಟಗಳನ್ನ ಅನುಭವಿಸಿದ್ದಾರೆ, ಉಪವಾಸ ಇದ್ದಾರೆ ರಾಯರು, ಎಷ್ಟೋ ಅವಮಾನಗಳನ್ನ ಅನುಭವಿಸಿದ್ದಾರೆ. ನಾವೇನೀಗ ಜೊತೆಗಿದ್ದವರೆಲ್ಲ ನಮ್ಮ ಬಗ್ಗೆ ಏನೇನೋ ಮಾತಾಡಿದಾಗ ಎಷ್ಟು ನೋವನ್ನ ಮಾಡ್ಕೋತೀವಲ್ಲ, ಇದೆಲ್ಲವನ್ನೂ ಕೂಡ ಅರ್ಥ ಮಾಡ್ಕೊಂಡಂಥವ್ರು ರಾಯರು. ಇದೆಲ್ಲವನ್ನೂ ಕೂಡ ಅರ್ಥ ಮಾಡಿಕೊಂಡು ನಮಗೆ ಒಳ್ಳೇದು ಮಾಡ್ತಿರುವಂಥ ಪುಣ್ಯಾತ್ಮ ನಮ್ಮ ರಾಯರು. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಇದು ನಿಮ್ಮ ಸಮಯ, ನಿಮಗೆ ಒಳ್ಳೇದಾಗುವಂಥ ಸಮಯ. ವಿಪರೀತ ಮೇಲೆ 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 ಕಷ್ಟಗಳು ಬರ್ತಾ ಇದೆ, ಮೇಲೆ ಮೇಲೆ ಮನಸ್ಸಿಗೆ ನೋವುಗಳಾಗ್ತಾ ಇದೆ, ಬೇಜಾರಾಗ್ತಾ ಇದೆ, ಇದರಿಂದ ನೆಮ್ಮದಿ ಇಲ್ವೇ ಇಲ್ಲ, ಒಂಟಿಯಾಗಿರ್ಬೇಕಂತ ಅನಿಸುತ್ತೆ. ನಾವು ಜೀವನದಲ್ಲಿ ಗೆಲ್ತೀವೋ ಇಲ್ವೋ ಗೊತ್ತಿಲ್ಲ, ಭರವಸೆ ಕಳ್ಕೊತಾ ಇದ್ದೀವಿ. ಯಾವುದೂ ಬೇಡ, ದಯವಿಟ್ಟು ಹೇಳ್ತಾ ಇದ್ದೀನಿ, ರಾಯರ ಮೇಲೆ ಬಿಟ್ಬಿಡಿ. ನೀವು ಮಾಡುವಷ್ಟು ಪ್ರಯತ್ನ ಮಾಡಿದ್ರಲ್ವಾ? ನಿಮಗೆ ಎಷ್ಟಾಗುತ್ತೆ ಅಷ್ಟು ಪ್ರಯತ್ನವನ್ನು ನೀವು ಮಾಡಿದ್ರಿ ನಿಭಾಯಿಸೋಕೆ. ಮತ್ತೆ ಮತ್ತೆ ಬರ್ತಾ ಇದೆ, ಬರೀ ವ್ಯವಹಾರಗಳ ಜಂಜಾಟದಲ್ಲಿ ಸಿಗಾಕೋತಾ ಇದ್ದೀರಾ ಅಥವಾ ಏನೋ ಒಂದು ಕಷ್ಟದಲ್ಲಿ ಸಿಗಾಕೋತಾ ಇದ್ದೀರಾ ಅಂತಂದರೆ ರಾಯರನ್ನ ನಂಬಿದಿರಲ್ಲ, ರಾಯರ್ ಪಾರ್ ಮಾಡ್ತಾರೆ. ಆದರೆ ರಾಯರ ಹತ್ರ ಗಟ್ಟಿಯಾಗಿ ಕೇಳ್ಕೊಳ್ಳಿ ನೀವು. ಯಾಕೆ ರಾಯರೇ ನನ್ನ ಮೇಲೆ ಕರುಣೆ ಬರ್ತಾ ಇಲ್ವಾ ನಿಮಗೆ? ನನ್ನ ಮೇಲೆ ಬರ್ತಾ ಇಲ್ವಾ? ನಾನು ಶ್ರದ್ಧೆ ಭಕ್ತಿಯಿಂದ ನಿಮ್ಮನ್ನು ಪೂಜಿಸ್ತಾ ಇದ್ದೀನಿ, ನಾನು ಮಾಡಿದಂಥ ತಪ್ಪುಗಳನ್ನ ಕ್ಷಮಿಸಿ ರಾಯರೇ. ಏನೋ ಗೊತ್ತೋ ಗೊತ್ತಿಲ್ಲದೆ ಮಾಡಿರ್ತೀವಿ ಕೆಲವೊಂದು ತಪ್ಪುಗಳನ್ನ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಮನುಷ್ಯರಂತ ಹುಟ್ಟಿದ ಮೇಲೆ ಏನಾದರೂ ಒಂದು ತಪ್ಪು ಮಾಡಿರ್ತೀವಿ ನಾವು. ತುಂಬ ವಿಡಿಯೋದಲ್ಲಿ ಇದನ್ನು ನಾನು ಅದಕ್ಕೋಸ್ಕರ ಹೇಳ್ತೀನಿ. ನಾವು ಗೊತ್ತೋ ಗೊತ್ತಿಲ್ಲದೆ ಏನೋ ತಪ್ಪು ಮಾಡಿರ್ತೀವಿ, ಅದೆಲ್ಲವೂ ಕೂಡ ಕ್ಷಮಿಸಿ ನಮಗೂ ಕೂಡ ಒಳ್ಳೆ ಜೀವನ ಕೊಡಿ ರಾಯರೇ. ನನಗೆ ಆದಂಥ ಕುಟುಂಬ ಇದೆ, ನನಗೂ ಕೂಡ ಎಲ್ಲೋ ಒಂದು ಕಡೆ ಬದುಕಬೇಕಂತ ಆಸೆ ಇದೆ ಅಂತ ನೀವು ಕೇಳ್ಕೊಳ್ಳಿ. ರಾಯರು ನಿಮ್ಗೊಂದು ಸೂಚನೆಯೂ ಕೂಡ ಕೊಡ್ತಾರೆ, ಎಲ್ಲರನ್ನೂ ನಂಬೇಡ, ಎಲ್ಲರ ಸಹಾಯಕ್ಕೆ ನೀನು ಹೋಗಬೇಡ, ಅದರಿಂದ ನಿನಗೆ ಇಷ್ಟೊಂದು ಕಷ್ಟಗಳು ಬರ್ತಾ ಇದೆ, ನಿನ್ನ ಬಗ್ಗೆ ನೀನು ಕೇಳ್ಕೊ, ನಾನು ಒಳ್ಳೇದು ಮಾಡೇ ಮಾಡ್ತೀನಿ ಅಂತ ರಾಯರು ನಿಮ್ಮ ಕನಸಲ್ಲಿ ಬಂದು ಸೂಚನೆಯನ್ನು ಕೊಡುವಂಥದ್ದಾಗಿರಲಿ, ಏನೋ ಒಂದು ನಿಮಗೆ ಸಿಹಿ ಸಮಾಚಾರ, ಶುಭ ಸಮಾಚಾರ ಕೊಡುವಂಥದ್ದಾಗಿರಲಿ, ಸೂಚನೆಯನ್ನು ಕೊಡುವಂಥದ್ದಾಗಿರಲಿ, ಖಂಡಿತ ರಾಯರು ಮಾಡ್ತಾರೆ. ನಾವು ಯಾವತ್ತೂ ಕೂಡ ಅದು ಕೇವಲ ಫೋಟೋ ಅಂತ ಪೂಜಿಸಬಾರ್ದು. ರಾಯರಿದ್ದಾರೆ, ಇವತ್ತು ಮನೆಗೆ ಬಂದಿದೆ ಅಂತಂದರೆ ಆ ಫೋಟೋಗೆ ಜೀವ ತುಂಬ್ತಾರೆ ರಾಯರು. ನಮ್ಮ ಕಷ್ಟಗಳಿದೆಲ್ಲ ರಾಯರ ಮುಂದೆ ನೀವು ದೀಪವನ್ನು ಹಚ್ಚಿರ್ತೀರಲ್ವ, ಆ ದೀಪ ಕೇವಲ ರಾಯರ ಮುಂದೆ ಮಾತ್ರ ಬೆಳಕನ್ನು ನೀಡುವಂಥದ್ದಲ್ಲ. ಆ ದೀಪ ಇದೆಲ್ಲ ನಮ್ಮ ಮನಸ್ಸಲ್ಲಿರುವಂಥ ನೋವನ್ನಾಗಿರಲಿ, ಜೀವನದಲ್ಲಿರ್ತಕ್ಕಂಥ ಕಷ್ಟಗಳನ್ನೇ ಆಗಿರಲಿ, ಎಲ್ಲವನ್ನೂ ಕೂಡ ದೂರ ಮಾಡಿ ನಮ್ಮ ಬಾಳಲ್ಲಿ ಸುಖ ಶಾಂತಿ ನೆಮ್ಮದಿನ ಕೊಡುವಂಥ ದೀಪ ಅದು ರಾಯರ ಶಕ್ತಿನೇ. ರಾಯರನ್ನು ನೀವು ಇಷ್ಟೊಂದು ನಂಬಿಕೆ ಇಟ್ಟು ಪೂಜಿಸಿದಿರಲ್ಲ, ಖಂಡಿತ ನೀವು ನಿಮ್ಮ ಕಷ್ಟಗಳಿಂದ ನೀವು ಖಂಡಿತ ಮುಕ್ತಿವಂತೀರ. ಆತ್ಮವಿಶ್ವಾಸವನ್ನು ಕಳ್ಕೊಬೇಡಿ. ಯಾಕೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ? ಈ ವಿಡಿಯೋದಲ್ಲಿ ನಾನು ವ್ರತಗಳನ್ನು ಹೇಳ್ತಾ ಇಲ್ಲ, ಅನುಷ್ಠಾನಗಳನ್ನ ಹೇಳ್ತಾ ಇಲ್ಲ. ನಾನು ನಿಮಗೆ ನಾನೊಂದು ಧೈರ್ಯವನ್ನು ನೀಡ್ತಾ ಇದ್ದೀನಿ. ರಾಯರಿದ್ದಾರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸುಮ್ಮನೆ ನಿಮ್ಮ ಹತ್ರ ಇದನ್ನು ಹೇಳೋಕ್ಕಾಗಲ್ಲ ನಾನು. ನೀವೇ ಕೆಲವರು ಕಮೆಂಟ್ಸ್ನ ನೋಡಿರ್ತೀರ, ಅಣ್ಣ ನಮಗೆ ಒಳ್ಳೇದಾಗಿದೆ, ರಾಯರಿದ್ದಾರೆ, ನಮ್ಗೆ ಒಳ್ಳೇದು ಮಾಡಿದ್ದಾರೆ, ಅಣ್ಣ ನಿಮ್ಮ ವಿಡಿಯೋ ನೋಡಿದ ಮೇಲೆ ನಮ್ಗೆ ಒಳ್ಳೇದಾಗಿದೆ ಅಂತ ತುಂಬ ಜನ ಮಾಡ್ತಾರೆ. ಆದರೆ ಅದು ರಾಯರಿಂದ ಒಳ್ಳೇದಾಗ್ತಾ ಇದೆ. ನಾವೇನೂ ಸಹ ಅಲ್ಲ, ನಾವೆಲ್ಲರೂ ಕೂಡ ರಾಯರ ಸೇವಕರೇ. ನೀವಾಗಿರಲಿ ನಾವಾಗಿರಲಿ ಎಲ್ಲರೂ ಕೂಡ ನಾವು ರಾಯರ ಮಕ್ಕಳೇ. ಯಾರು ರಾಯರೇ ನೀವೇ ಗತಿ ಅಂತ ಪಾದವನ್ನು ಹಿಡಿದಿರ್ತೀವೋ ನಾವೆಲ್ಲರೂ ಕೂಡ ರಾಯರ ಮಕ್ಕಳೇ. ನಿಮಗೂ ಕೂಡ ಒಳ್ಳೇದು ಮಾಡೇ ಮಾಡ್ತಾರೆ. ಯಾರೆಲ್ಲ ರಾಯರ ಪಾದವನ್ನು ಹಿಡಿದಿರ್ತಾರಲ್ಲ ಅವ್ರಿಗೆ ಖಂಡಿತವಾಗ್ಲೂ ಕೂಡ ರಾಯರ ಅನುಗ್ರಹ ಅಂತೂ ಆಗುವಂಥದ್ದಂತೂ ಸತ್ಯವಾಗ್ಲೂ ಆಗೇ ಆಗುತ್ತೆ. ಇದರಲ್ಲಿ ಎರಡನೇ ಮಾತೇ ಇಲ್ಲ. ಅವ್ರ ಕೋರಿಕೆಗಳು ಏನೇ ಇರಲಿ, ಅವ್ರು ಕೇಳ್ಕೊಂಡಿದ್ದು ಏನಿದೆ, ಯಾವ ಉದ್ದೇಶಕ್ಕೆ ಕೇಳ್ಕೊಂಡಿದ್ದಾರೆ, ಅವ್ರ ಮನಸ್ಸಲ್ಲಿ ಏನು ನೋವಿದೆ, ಯಾಕೆ ನನ್ನನ್ನು ನಂಬ್ತಾ ಇದ್ದಾರೆ, ನನ್ನನ್ನೇ ಅಂತ ಬಂದಿದ್ದಾರೆ ಅಂದಮೇಲೆ ನಾನು ಅವ್ರನ್ನ ಕೈ ಹಿಡಿಲೇಬೇಕಂತ ರಾಯರು ಖಂಡಿತವಾಗ್ಲೂ ಕೂಡ ಯೋಚಿಸಿ ನಿಮಗೇನು ಕೊಡಬೇಕೋ ಸ್ವಲ್ಪ ಸಮಯ ತಗೊಂಡ್ರೂ ಕೂಡ ಖಂಡಿತ ಕೊಡ್ತಾರೆ. ತುಂಬ ಸಮಯ ಆಗ್ಬಿಟ್ಟಿದೆ, ಇವಾಗ ನಾವು ಏನು ಮಾಡೋಣ ಅಂತ ಕೊರಗಬೇಡಿ, ಬೇಜಾರು ಕೂಡ ಆಗಬೇಡಿ. ಇದು ಸಮಯ ನಿಮ್ಮದು. ತುಂಬ ದಿನಗಳಿಂದ ರಾಯರ ಕೈ ಹಿಡಿದಿಲ್ಲ ಅಂತ ಹೇಳ್ತಾ ಇದ್ರಲ್ಲ, ಈಗ ಖಂಡಿತವಾಗ್ಲೂ ಕೂಡ ರಾಯರ ಕೈ ಹಿಡಿಯುವಂಥ ಸಮಯ. ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ, ಇವತ್ತು ರಾತ್ರಿ ಮಲಗೋ ಮುನ್ನ ಕೈಕಾಲು ಮುಖ ತಕ್ಕೊಂಡು ಕ್ಲೀನಾಗಿ ರಾಯರ ಹತ್ರ ಹೋಗಿ ಎಲ್ಲ ನಿಮ್ಮ ಕಷ್ಟಗಳನ್ನ ಬಾಯ್ಬಿಟ್ಟು ಹೇಳ್ಕೊಳ್ಳಿ. ಇವತ್ತು ಮಲಗುವ ಮುನ್ನ ಈ ಒಂದು ಕೆಲಸವನ್ನು ದಯವಿಟ್ಟು ಕೂಡ ಮಾಡಿ, ನನಗೋಸ್ಕರ ಅಂತಲೇ ಮಾಡಿ. ಎಲ್ಲ ಕಷ್ಟಗಳು ದೂರ ಆಗಲೇಬೇಕು. ಯಾಕಂದರೆ ನಿಮ್ಮ ಮನಸ್ಸಲ್ಲಿ ಏನಿದೆಯಲ್ಲ ಎಲ್ಲ ಪ್ರತಿಯೊಂದು ಕೂಡ ಅಕ್ಷರ ಸಹ ಎಲ್ಲವನ್ನು ಕೂಡ ಬಾಯಿ ಬಿಟ್ಟು ಹೇಳ್ಕೊಳ್ಳಿ.
ರಾಯರ ಹತ್ರ ಯಾವತ್ತೂ ಕೂಡ ನನ್ನ ಮನಸ್ಸಲ್ಲಿ ಏನಿದೆ ನಿಮಗೆ ಗೊತ್ತಿದೆ, ನೀವು ಬಗೆಹರಿಸ್ಕೊಡಿ ತಂದೆ ಏನೂ ಹೇಳಬೇಡಿ. ರಾಯರ ಹತ್ರ ಬಾಯಿ ಬಿಟ್ಟು ಮಾತಾಡಿ. ತಂದೆ ಹತ್ರ ಮಾತಾಡ್ತಾ ಇದ್ದೀನಿ, ನನ್ನ ತಂದೆ ನನಗೆ ಅವರೇ ಗತಿ, ಅವರೇ ದಾರಿದೀಪ ಅಂತ ರಾಯರ ಮೇಲೆ ಒಂದು ಶುದ್ಧವಾದ ನಂಬಿಕೆನ ಇಟ್ಕೊಂಡು ಕೂತ್ಕೊಂಡು ಎಲ್ಲ ಕಷ್ಟಗಳನ್ನ ಹೇಳ್ಕೊಂಡು ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ನೀನೇ ಗತಿ ತಂದೆ, ನೀನೇ ದಾರಿದೀಪ ಅಂತ ಬಂದು ಆಮೇಲೆ ಮಲ್ಕೊಳ್ಳಿ. ನಿಮ್ಮ ಬಾಳಲ್ಲೇ ಆಗಿರಲಿ ಖಂಡಿತ ರಾಯರ ಬದಲಾವಣೆ ತಂದೇ ತರ್ತಾರೆ, ತಂದೇ ತರ್ತಾರೆ, ತರಲೇಬೇಕು. ಯಾಕೆ ಈ ಒಂದು ವಿಡಿಯೋ ಮುಖಾಂತರ ಇದನ್ನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಿಮ್ಮ ಕೋರಿಕೆಗಳು, ನಿಮ್ಮ ಬೇಡಿಕೆಗಳು, ನಿಮ್ಮ ಕಷ್ಟಗಳು ರಾಯರಿಗೆ ಮುಟ್ಟಬೇಕು. ಈ ಒಂದು ಕೂಗು ರಾಯರಿಗೆ ಮುಟ್ಟಬೇಕು. ನಿಮ್ಮ ಜೀವನದಲ್ಲಿರ್ತಕ್ಕಂಥ ಕಷ್ಟಗಳು ದೂರ ಆಗಲೇಬೇಕು. ನೀವು ಕೂಡ ಹೇಳಬೇಕು, ರಾಯರು ನನ್ನ ಜೀವನದಲ್ಲಿ ಒಳ್ಳೇದು ಮಾಡಿದರು. ಬೇರೆಯವರೆಲ್ಲ ಹೆಂಗೆ ಕಮೆಂಟ್ಸ್ ಮಾಡ್ತಾರೆ ನೋಡಿ, ನಮ್ಗೆ ಒಳ್ಳೇದಾಗಿದೆ ಅಂತ ನೋಡಿರ್ತೀರಲ್ವ, ನೀವು ಕೂಡ ಮುಂದಿನ ದಿನಗಳಲ್ಲಿ ಮಾಡಬೇಕು. ಅಣ್ಣ ನೀವು ಹೇಳಿದ್ರಿ, ನಾನು ನೋಡಿದ್ಮೇಲೆ ನನಗೂ ಕೂಡ ಒಳ್ಳೇದಾಗ್ತಿದೆ ಅಂತ ನೀವು ಕೂಡ ಹೇಳಬೇಕು. ಯಾಕಂದರೆ ಅದು ನಮ್ಮಿಂದ ಆಗುವಂಥದ್ದಲ್ಲ, ರಾಯರಿಂದ ಆಗುವಂಥದ್ದು. ನಾವೆಲ್ಲರೂ ರಾಯರ ಮಕ್ಕಳೇ. ಇವತ್ತು ಯಾರು ರಾಯರ ಪಾದವನ್ನು ಹಿಡಿತೀರಲ್ಲ, ನಾವೆಲ್ಲರೂ ಕೂಡ ರಾಯರ ಮಕ್ಕಳೇ. ಅಷ್ಟೊಂದು ನಂಬಿದೀವಿ ಅಂತ ಅಂದರೆ ಜಗತ್ತನ್ನೇ ಉದ್ಧಾರ ಮಾಡ್ತಿರುವಂಥ ರಾಯರು ನಮ್ಮ ಕಷ್ಟಗಳಿಗೆ ಸ್ಪಂದಿಸಲ್ವಾ? ಖಂಡಿತ ಒಳ್ಳೇದಾಗತ್ತೆ ಇವರೇ. ನಾನು ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ, ಖಂಡಿತ ನಿಮ್ಗೆ ಒಳ್ಳೇದಾಗತ್ತೆ. ಅದು ಏನೇ ಕಷ್ಟ ಇರಲಿ, ನಾನು ಇಷ್ಟೇ ಹೇಳಬಲ್ಲೆ ನಿಮಗೆ, ಏನೇ ಕಷ್ಟ ಇರಲಿ, ನಿಮ್ಮ ಮನಸ್ಸಲ್ಲಿ ಏನೇ ನೋವಿರಲಿ, ಅದರಿಂದ ಮುಕ್ತಿ ಹೊಂತೀರ, ರಾಯರ ಕೈ ಹಿಡಿದು ಕಾಪಾಡ್ತಾರೆ. ಆದರೆ ನಾನು ಹೇಳೋದೇನಂತ ಅಂದರೆ, ರಾಯರ್ ನಿಮ್ಮನ್ನ ಕೈ ಹಿಡಿದ ಮೇಲೆ ರಾಯರನ್ನ ನಂಬಿ ಪೂಜಿಸ್ತಾ ಹೋಗ್ಬಿಡಿ. ಅಷ್ಟು ಇಷ್ಟು ಅಂತ ಇಲ್ಲ, ಪ್ರತಿ ಗುರುವಾರ ಆಗಿರಲಿ, ನಿಮ್ಗೆ ಯಾವಾಗ ಯಾವಾಗ ಆಗುತ್ತೆ ರಾಯರ ಮಠಕ್ಕೆ ಹೋಗುವಂಥದ್ದಾಗಿರಲಿ, ಮನೆಯಲ್ಲಿ ರಾಯರನ್ನ ಪೂಜಿಸುವಂಥದ್ದಾಗಿರಲಿ, ಯಾವತ್ತೂ ಕೂಡ ಮರಿಬೇಡಿ. ನಿಮ್ಮ ಕಷ್ಟಗಳನ್ನ ರಾಯರು ದೂರ ಮಾಡೇ ಮಾಡ್ತಾರೆ. ಆದರೆ ನೀವು ಒಳ್ಳೆ ದಿನಗಳು ಬಂದಾಗ ರಾಯರನ್ನ ಮರಿಬೇಡಿ. ಇಷ್ಟು ಕೂಡ ರಾಯರ ಹತ್ರ ಕೇಳಿಕೊಂಡು ಚಿಂತೆ ಬಿಟ್ಟು ಆರಾಮಾಗಿ ಕಣ್ತುಂಬ ನಿದ್ರೆ ಮಾಡಿ, ಹೊಟ್ಟೆ ತುಂಬ ಊಟ ಮಾಡಿ. ಖಂಡಿತ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ಒಳ್ಳೇದಾಗಲೇಬೇಕು, ಒಳ್ಳೇದಾಗತ್ತೆ, ಒಳ್ಳೇದಾಗಲಿ.